ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, Kolkata Doctor ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣದಲ್ಲಿ Supreme Court ದೊಡ್ಡ ನಿರ್ಧಾರವನ್ನು ತಗೊಂಡಿದೆ. Doctors ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳ ವಿಚಾರದಲ್ಲಿ ಇದನ್ನು ಐತಿಹಾಸಿಕ ನಿರ್ಧಾರ ಅಂತಾನೆ ಹೇಳ್ಬೋದು. ಡಾಕ್ಟರ್ ಸೇಫ್ಟಿಗಾಗಿ National Task Force ಅನ್ನ Supreme Court ಈಗ ರಚನೆ ಮಾಡಿದೆ. CBIಗೂ ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದೆ. ಮೊದಲನೇದಾಗಿ ಈ ಕೇಸ್ ವಿಚಾರವಾಗಿ ಏನೆಲ್ಲ ಆಯಿತು ಅಂತ ನಿಮಗೆ ಕ್ವಿಕ್ ಆಗಿ ಮಾಹಿತಿಯನ್ನು ಕೊಡೋದಾದರೆ, ಸುಪ್ರೀಂ ಕೋರ್ಟ್ನಲ್ಲಿ ಬಂಗಾಳ ಸರ್ಕಾರಕ್ಕೆ Supreme Court ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದೆ. ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಲ್ ಹೇಗೆ ಇದನ್ನು ಆತ್ಮಹತ್ಯೆ ಅಂತ ತಳ್ಳಿ ಹಾಕೋಕೆ ಪ್ರಯತ್ನ ಪಟ್ಟರು, ಯಾಕೆ ಪ್ರಶ್ನಾರ್ಹ ಆಗಿರೋ ವ್ಯಕ್ತಿಯನ್ನ ಮತ್ತೊಂದು ಆಸ್ಪತ್ರೆಯ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಯಿತು, ಯುವತಿಯ ದೇಹವನ್ನು ಕುಟುಂಬಕ್ಕೆ ಯಾಕೆ ಲೇಟಾಗಿ ಕೊಡಲಾಯಿತು, ಯಾಕೆ ತಡರಾತ್ರಿವರೆಗೆ ಇದು ಕೊಲೆ ಅಂತ FIR ದಾಖಲಾಗಲಿಲ್ಲ, ಸಂತ್ರಸ್ತೆ ಅಂತ್ಯ ಸಂಸ್ಕಾರ ಆಗಿ 3 ಗಂಟೆ ನಂತರ ಯಾಕೆ FIR file ಮಾಡಲಾಯಿತು, ಹೀಗೆ ಆಸ್ಪತ್ರೆ ಮೇಲೆ ದಾಳಿ ಮಾಡೋಕೆ ಹೇಗೆ ಬಿಟ್ಟರು, Kolkata ಪೊಲೀಸರು ಏನು ಮಾಡ್ತಾ ಇದ್ರು, ಕ್ರೈಮ್ ಆಫ್ ಸೀನ್, ಅಪರಾಧ ನಡೆದ ಜಾಗವನ್ನು ಯಾಕೆ ಪ್ರೊಟೆಕ್ಟ್ ಮಾಡಲಿಲ್ಲ ಮುಂದಿನ ತನಿಖೆಗೋಸ್ಕರ ಅಂತ ಸಾಲು ಸಾಲು ಪ್ರಶ್ನೆಗಳ ಸುರಿಮಳೆಯನ್ನ ಮಮತಾ ಸರ್ಕಾರಕ್ಕೆ ಕೇಳಲಾಗಿದೆ. ಆಸ್ಪತ್ರೆಯಲ್ಲಿ ವಿಧ್ವಂಸಕತೆಯನ್ನ ಸರ್ಕಾರ ಯಾಕೆ ತಡಲಿಲ್ಲ ಅನ್ನೋದು ನಮಗೆ ಅರ್ಥನೇ ಆಗ್ತಾ ಇಲ್ಲ ಅಂತ Supreme Court ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ತೀವ್ರ ಕಿಡಿಕಾರಿದೆ. ಹೀಗಾಗಿ ಆಗಸ್ಟ್ 22ರ ಒಳಗಾಗಿ, ಅಂದರೆ ಗುರುವಾರದ ಒಳಗಾಗಿ ತನಿಖೆ ನಡೆಸ್ತಿರೋ CBI status report ಕೊಡಬೇಕು ಅಂತ ಹೇಳಿದೆ. ಜಾಸ್ತಿ ಟೈಮ್ ಎಲ್ಲ ಕೊಟ್ಟಿಲ್ಲ, ಕ್ವಿಕ್ ಆಗಿ ಕೊಡಬೇಕು ಅಂತ. ತನಿಖೆ ಎಲ್ಲಿವರೆಗೂ ಬಂದಿದೆ, ಏನೇನಾಗಿದೆ ಸಂಪೂರ್ಣ ವಿವರವನ್ನು ಕೊಡಬೇಕು ಅಂತ ಹೇಳಿದೆ. ಜೊತೆಗೆ ಪಶ್ಚಿಮ ಬಂಗಾಳ ಸರ್ಕಾರ ಕೂಡ RG Kar ಆಸ್ಪತ್ರೆ ಮೇಲೆ ದಾಳಿ ವಿಚಾರವಾಗಿ ತನಿಖೆ ಎಲ್ಲಿಗೆ ಬಂದಿದೆ ಅಂತ ಆಗಸ್ಟ್ 22ರ ಒಳಗಾಗಿ ಸ್ಟೇಟಸ್ ಕೊಡಬೇಕು ಅಂತ ತಾಕೀತು ಮಾಡಿದೆ. National Task Force ಏನು ವೈದ್ಯರು ಮತ್ತು ಮಹಿಳೆಯರ ರಕ್ಷಣೆ ರಾಷ್ಟ್ರೀಯ ಹಿತಾಸಕ್ತಿಯ ವಿಚಾರ. ಹೀಗಾಗಿ ಅಗತ್ಯ ಕ್ರಮಗಳನ್ನು ತಗೊಳ್ಳೋಕೆ ದೇಶ ಮತ್ತೊಂದು ಅತ್ಯಾಚಾರ ಆಗೋ ತನಕ ಕಾಯಕ್ಕಾಗಲ್ಲ. ಕರ್ನಾಟಕ ಸೇರಿದ ಹಾಗೆ ಕೆಲ ರಾಜ್ಯಗಳಲ್ಲಿ ಇದಕ್ಕಾಗಿ ಕಾನೂನುಗಳು ಇವೆ, ಆದರೆ ಅವು ವ್ಯವಸ್ಥೆಯಲ್ಲಿರೋ ಮೂಲ ಸಮಸ್ಯೆಗಳನ್ನು ಅಡ್ರೆಸ್ ಮಾಡ್ತಾ ಇಲ್ಲ. ಹೀಗಾಗಿ ನಾವು National Task Force NTF ರಚಿಸ್ತಾ ಇದ್ದೀವಿ ಅಂತ ಹೇಳಿದೆ. ಅಲ್ಲದೆ ಪ್ರತಿಭಟನೆ ನಡೆಸ್ತಾ ಇರೋ ವೈದ್ಯರು, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ನಾವು ನಿಮ್ಮ ರಕ್ಷಣೆ ಬಗ್ಗೆ ಕ್ರಮ ಕೈಗೊಳ್ತೀವಿ, ದಯವಿಟ್ಟು ನೀವು ಕೆಲಸಕ್ಕೆ ವಾಪಸ್ ಹೋಗಿ ಅಂತ Supreme Court ರಿಕ್ವೆಸ್ಟ್ ಮಾಡಿಕೊಂಡಿದೆ.
ಈ NTF medical workers ಮೇಲೆ ಆಗ್ತಿರೋ ದೌರ್ಜನ್ಯ ತಡೆಯೋಕೆ ರಾಷ್ಟ್ರ ಮಟ್ಟದಲ್ಲಿ ಆಸ್ಪತ್ರೆಗಳಲ್ಲಿ ಪಾಲಿಸಬೇಕಾದ ಮಾನದಂಡಗಳನ್ನು ಸೂಚಿಸಬೇಕು ಅಂತ ಕೂಡ Supreme Court ಅದಕ್ಕೆ ನಿರ್ದೇಶನಗಳನ್ನು ಕೊಟ್ಟಿದೆ. ಮೆಡಿಕಲ್ ವರ್ಕರ್ಸ್ ಅಂದರೆ Doctors ಬರ್ತಾರೆ, nurse, residents, interns, senior doctors ಎಲ್ಲರೂ ಬರ್ತಾರೆ ಅಂತ ಹೇಳಿದೆ. ಜೊತೆಗೆ NTF ಏನೇನು ಮಾಡಬೇಕು ಅಂತ ಒಂದಿಷ್ಟು ಸೂಚನೆಗಳಿರೋ ಆಕ್ಷನ್ ಪ್ಲಾನನ್ನು ಕೂಡ ಸುಪ್ರೀಂ ಕೋರ್ಟೇ ಮಾಡಿಕೊಟ್ಟಿದೆ. Task force action plan. Emergency ರೂಮ್ನಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಬೇಕಾಗತ್ತೆ. ಆಸ್ಪತ್ರೆಗಳಲ್ಲಿ ಕಡ್ಡಾಯವಾಗಿ ಶಸ್ತ್ರಾಸ್ತ್ರ ಚೆಕ್ ಮಾಡಲೇಬೇಕು. ರೋಗಿಗಳ ಜೊತೆಗೆ ಗರಿಷ್ಠ ಇಷ್ಟೇ ಜನ ಒಳಗೆ ಹೋಗಬಹುದು, ಅದಕ್ಕಿಂತ ಜಾಸ್ತಿ ಬಂದರೆ ಒಳಗೆ ಬಿಡಬಾರ್ದು ಅನ್ನೋದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಜನಸಂದಣಿಯನ್ನು ಮ್ಯಾನೇಜ್ ಮಾಡೋಕ್ಕೆ ಸೆಕ್ಯೂರಿಟಿಯನ್ನು ಅಲ್ಲಿ ಇಟ್ಕೊಂಡೇ ಇರಬೇಕು. ಡಾಕ್ಟರ್ಗಳಿಗೆ ರೆಸ್ಟ್ ರೂಮ್ ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕ ಇರಲೇಬೇಕು. ಇಂತಹ ಜಾಗಗಳಿಗೆ ಹೋಗೋಕೆ ಬಯೋಮೆಟ್ರಿಕ್ ಫೇಶಿಯಲ್ ರೆಕಗ್ನಿಷನನ್ನು ಯೂಸ್ ಮಾಡಬೇಕು. ಯಾರು ಬೇಕಾದರೂ ಅಲ್ಲಿಗೆ ಹೋಗೋ ರೀತಿ ಇರಬಾರ್ದು. ಎಲ್ಲ ಕಡೆ CCTV ಮತ್ತು ಸರಿಯಾದ ಬೆಳಕಿನ ವ್ಯವಸ್ಥೆ ಇರಬೇಕು. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಒಳಗೆ ಕೆಲಸ ಮಾಡೋ ಮೆಡಿಕಲ್ ವರ್ಕರ್ಸ್ಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿಯನ್ನು ಒದಗಿಸ್ಕೊಡ್ಬೇಕು ಹಾಸ್ಪಿಟಲ್ಸ್. ಪೇಷಂಟ್ ಕಡೆಯವರು ಸಿಟ್ಟು ಮಾಡಿಕೊಂಡಾಗ, ಬಿಕ್ಕಟ್ಟು ಸೃಷ್ಟಿ ಮಾಡಿದಾಗ ಅದನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋದಕ್ಕೆ ವರ್ಕ್ಶಾಪ್ಸನ್ನು ಕಂಡಕ್ಟ್ ಮಾಡಬೇಕು. ಪ್ರತಿ 3 ತಿಂಗಳಿಗೊಮ್ಮೆ ಆಸ್ಪತ್ರೆ ಸೆಕ್ಯೂರಿಟಿಯನ್ನು ಆಡಿಟ್ ಮಾಡಬೇಕು. ಆಸ್ಪತ್ರೆಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಬೇಕು. ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ವಿರುದ್ಧ ಲೈಂಗಿಕ ಕಿರುಕುಳ ತಡೆಯುವ POSH ಕಾಯ್ದೆ ಆಸ್ಪತ್ರೆಗೂ ಅನ್ವಯ ಆಗುತ್ತೆ. ಹೀಗಾಗಿ ಆಸ್ಪತ್ರೆಗಳಲ್ಲಿ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ICC ನೇಮಕ ಮಾಡಬೇಕು. ಸಹಾಯವಾಣಿಗೆ ಹೆಲ್ಪ್ಲೈನ್ ನಂಬರನ್ನು ಕೂಡ ಕೊಡಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಿದೆ Supreme Court. ಈ NTF task force action ಪ್ಲಾನ್ನಲ್ಲಿರೋ ಎಲ್ಲ ಅಂಶಗಳ ಬಗ್ಗೆ ವರದಿಯನ್ನು ಕೊಡಬೇಕು. ಇದರ ಹೊರತಾಗಿ ಇನ್ನೂ ಏನಾದರೂ ವಿಚಾರಗಳಿದ್ರೆ ಅದನ್ನು ಕೂಡ ನೀವು ಸೇರಿಸಬಹುದು. ಅಲ್ಲದೆ ಡಾಕ್ಟರ್ ಸೇಫ್ಟಿಗೆ ಏನೇನು ಮಾಡಬೇಕು ಅನ್ನೋ ಶಿಫಾರಸುಗಳನ್ನು ನೀವು ಸೂಚಿಸಬೇಕು. ಜೊತೆಗೆ ಆಸ್ಪತ್ರೆಗಳಿಗೆ ಸದ್ಯ ಅವುಗಳ ಬಳಿ ಇರೋ ಮೂಲ ಸೌಕರ್ಯಕ್ಕೆ ತಕ್ಕಂತೆ ಯಾವಾಗ ಜಾರಿ ಮಾಡಬಹುದು ಅಂತ ಟೈಮ್ ಲೈನ್ ಕೂಡ ಕೊಡಬೇಕು. NTF 3 ವಾರಗಳ ಒಳಗಾಗಿ ಮಧ್ಯಂತರ ವರದಿ ಕೊಡಬೇಕು, 2 ತಿಂಗಳ ಒಳಗಾಗಿ ಫೈನಲ್ ರಿಪೋರ್ಟ್ ಕೊಡಬೇಕು ಅಂತ ಕೂಡ ಡೆಡ್ಲೈನ್ ಸಮೇತ Supreme Court ಆದೇಶ ಹೊರಡಿಸಿದೆ. ಈ ಟಾಸ್ಕ್ ಫೋರ್ಸ್ನಲ್ಲಿ ದೇಶದ ಎಲ್ಲ ಭಾಗಗಳಿಂದ, ಎಲ್ಲ ವಲಯಗಳಿಂದ ಸದಸ್ಯರನ್ನು ನೇಮಕ ಮಾಡಲಾಗಿದೆ. ನ್ಯಾಷನಲ್ ಟಾಸ್ಕ್ ಫೋರ್ಸ್ನ ಸದಸ್ಯರು ಯಾರೆಲ್ಲ ಇದ್ದಾರೆ? ನೇವಿಯ surgeon vice admiral RK Sarin, Asian Institute of National ಗ್ಯಾಸ್ಟ್ರಾಲಜಿಯ MD doctor Nageshwar Reddy, AIIMS ಡೆಲ್ಲಿಯ director doctor M Srinivas, ನಮ್ಮ ಬೆಂಗಳೂರು ನಿಮ್ಹಾನ್ಸ್ನ ನಿರ್ದೇಶಕಿ doctor Pratima Murthy, doctor Govardhan Dutt Puri, doctor Soumitra Rawat, professor Anita Saxena, cardiology ಮುಖ್ಯಸ್ಥರು ಏಮ್ಸ್ ಡೆಲ್ಲಿ, ಹಾಗೆ ಪ್ರೊಫೆಸರ್ ಪಲ್ಲವಿ ಸಪ್ರೆ ಇವರು ಡೀನ್ ಆಗಿದ್ದಾರೆ ಗ್ರಾಂಟ್ Medical College ಮುಂಬೈನಲ್ಲಿ. ಹಾಗೆ ಡಾಕ್ಟರ್ ಪದ್ಮಾ ಶ್ರೀವಾತ್ಸವ ನ್ಯೂರಾಲಜಿ ವಿಭಾಗದವರು, ಇವರು ಏಮ್ಸ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಕೇಂದ್ರ ಕ್ಯಾಬಿನೆಟ್ ಸೆಕ್ರೆಟರಿ, ಕೇಂದ್ರ ಗೃಹ ಕಾರ್ಯದರ್ಶಿ, ಕೇಂದ್ರ ಹೆಲ್ತ್ ಸೆಕ್ರೆಟರಿ, ನ್ಯಾಷನಲ್ ಮೆಡಿಕ್ ಕಮಿಷನ್ನ ಮುಖ್ಯಸ್ಥರು, ನ್ಯಾಷನಲ್ ಬೋರ್ಡ್ ಆಫ್ ಎಕ್ಸಾಮೈನರ್ನ ಮುಖ್ಯಸ್ಥರು, ಇವರೆಲ್ಲರೂ ಕೂಡ ಈ ಕಮಿಟಿಯಲ್ಲಿದ್ದಾರೆ, ಈ ಟಾಸ್ಕ್ ಫೋರ್ಸ್ನಲ್ಲಿದ್ದಾರೆ. ಜೊತೆಗೆ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಹಾಗೆ ಕೇಂದ್ರ ಸರ್ಕಾರ ಆಸ್ಪತ್ರೆಗಳಿಂದ ಅಂಕಿಅಂಶಗಳನ್ನು ಪಡೆದು ನೀಡಬೇಕು. ಯಾವ ಅಂಕಿಅಂಶವನ್ನ ನೋಡಿ ಹೇಳ್ತೀವಿ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಎಷ್ಟು ಪೊಲೀಸ್ ಪಡೆಯನ್ನು ನಿಯೋಜನೆ ಮಾಡಲಾಗಿದೆ, ಹಾಸ್ಪಿಟಲ್ ಎಂಟ್ರಿಯಲ್ಲಿ ಬ್ಯಾಗ್ ಮತ್ತಿತರೆ ವಸ್ತುಗಳನ್ನು ಚೆಕ್ ಮಾಡ್ತಿದ್ದಾರಾ ಇಲ್ವಾ, ಎಷ್ಟು ರೆಸ್ಟ್ ರೂಮ್ಗಳಿವೆ, ಅಂತಹ ರೂಮ್ಗಳಲ್ಲಿ ಏನೇನು ಫೆಸಿಲಿಟಿ ಕೊಡಲಾಗ್ತಾ ಇದೆ, ಆಸ್ಪತ್ರೆಯ ಎಲ್ಲ ಭಾಗಗಳಲ್ಲಿ CCTV ಅಳವಡಿಸಲಾಗಿದೆಯಾ, ಎಲ್ಲ ಭಾಗ CCTVಯಿಂದ ಕವರ್ ಆಗಿದೆಯಾ, ಉದ್ರಿಕ್ತ ರೋಗಿಗಳು ಮತ್ತು ಅವರ ಕುಟುಂಬಸ್ಥರ ಸಿಟ್ಟನ್ನು ಹ್ಯಾಂಡಲ್ ಮಾಡೋಕೆ ಟ್ರೈನಿಂಗ್ ಕೊಡ್ಲಾಗ್ತಾ ಇದೆಯಾ, ಆಸ್ಪತ್ರೆಯಲ್ಲಿ ಪೊಲೀಸ್ ಔಟ್ಪೋಸ್ಟ್ ಇದೆಯಾ, POSH act ಪ್ರಕಾರ ICC internal committee ಅಲ್ಲಿ ಇದೆಯಾ, ಈ ಎಲ್ಲ ಮಾಹಿತಿಯನ್ನು ಕೇಂದ್ರ ಸರ್ಕಾರ ರಾಜ್ಯಗಳಿಂದ ಕಲೆ ಹಾಕಿ ಒಂದು ವಾರದ ಒಳಗೆ ಸಬ್ಮಿಟ್ ಮಾಡಬೇಕು ಅಂತ ಕೂಡ Supreme Court ಸೂಚನೆಯನ್ನು ಕೊಟ್ಟಿದೆ. Doctors ದಿನಪೂರ್ತಿ ಕೆಲಸ ಮಾಡ್ತಾರೆ, ಕೆಲವೊಮ್ಮೆ 36 ಗಂಟೆ ನಿರಂತರವಾಗಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಅವರ ಕೆಲಸ ಮಾಡೋ ಜಾಗವೇ ಅವ್ರನ್ನ ದಾಳಿಗೆ ಒಳಗಾಗೋ ಹಾಗೆ ಮಾಡಿದೆ. ಮೇನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆನ್ ಡ್ಯೂಟಿ ಡಾಕ್ಟರ್ಗಳ ಮೇಲೆ ಹಲ್ಲೆ ಮಾಡಲಾಗಿತ್ತು. ನಂತರ ಆ Doctors ಪ್ರಾಣವನ್ನು ಕಳ್ಕೊಂಡಿದ್ರು. ಬಿಹಾರದಲ್ಲಿ Nurse ಒಬ್ಬರನ್ನ ರೋಗಿಯ ಸಂಬಂಧಿಯೊಬ್ಬರು ತಳ್ಳಿದ್ರು. ಅದೇ ರೀತಿ ಹೈದರಾಬಾದ್ನಲ್ಲೂ ಕೂಡ ಡಾಕ್ಟರ್ ಒಬ್ಬರ ಮೇಲೆ ಹಲ್ಲೆ ಮಾಡಲಾಗಿತ್ತು. ಸೊ ಇವನ್ನೆಲ್ಲ ಮಾಮೂಲಿ ಘಟನೆಗಳು ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಸಿಸ್ಟಮಿಕ್ ಫೇಲ್ಯೂರ್ಸ್, ವ್ಯವಸ್ಥೆಯ ವೈಫಲ್ಯಗಳು ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಜೊತೆಗೆ ಪುರುಷ ಪ್ರಧಾನ ಮನಸ್ಥಿತಿ ಇರೋದ್ರಿಂದ ಮಹಿಳಾ ಡಾಕ್ಟರ್ಗಳ ಹಲ್ಲೆಗೊಳಗಾಗೋದು ಹೆಚ್ಚಾಗ್ತಾ ಇದೆ. ಕೆಲವೊಮ್ಮೆ ಲೈಂಗಿಕ ದೌರ್ಜನ್ಯಕ್ಕೂ ಒಳಗಾಗ್ತಾರೆ. ಅರುಣಾ ಶಾನ್ಬಾಗ್ ಪ್ರಕರಣ ಇದಕ್ಕೆ ಉದಾಹರಣೆ. ಹೀಗಾಗಿ ಈ ಕ್ರಮಗಳು ಅತ್ಯಂತ ಅಗತ್ಯ ಅಂತ Supreme Court ಹೇಳಿದೆ. ಜೊತೆಗೆ ಮುಂದಿನ ವಿಚಾರಣೆಯನ್ನು ಆಗಸ್ಟ್ 22ಕ್ಕೆ ಮುಂದೂಡಿಕೆ ಮಾಡಿದೆ.